ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು KPTCL physical start ಆಗಿ ಇವತ್ತು ಮೂರನೇ ದಿನ ಕೂಡ ಸಕ್ಸಸ್ಫುಲ್ಲಿಯಾಗಿ ಕಂಪ್ಲೀಟ್ ಕೂಡ ಆಯಿತು ಸ್ನೇಹಿತರೆ. ಓಕೆ, ಇವತ್ತು ನಾನು ಬೆಳಗಾವಿಯಲ್ಲಿ ಯಾವ ರೀತಿ ಒಂದು ಫಿಸಿಕಲ್ ಅಟೆಂಡ್ ಮಾಡಿದರು ಮತ್ತು ವಿದ್ಯಾರ್ಥಿಗಳು ಯಾವ ರೀತಿ ಪಾಸ್ ಆದರು ಮತ್ತು ಯಾವ ರೀತಿ ಫೇಲ್ ಆದರು ಮತ್ತು ಬೆಳಗಾವಿಯಲ್ಲಿ ಯಾವ ರೀತಿ ಒಂದು ಗ್ರೌಂಡ್ ಸಿಸ್ಟಮ್ ಇದೆ ಪ್ರತಿಯೊಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು ಚೆಸ್ಕಾಮ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದರೆ ನಿಮ್ಮ ಒಂದು admit card, physical admit card ಕೂಡ ಡೌನ್ಲೋಡ್ ಆಗ್ತಾಯಿದೆ. ಓಕೆ, ಇನ್ನೂ ಯಾರೆಲ್ಲ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಿನ್ನೆ ನಾನು ಯಾವ ರೀತಿ ಒಂದು ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ ನಿನ್ನೆ ಕೂಡ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಇನ್ನೂ ಯಾರೆಲ್ಲ ನೋಡಿಲ್ಲ, ಸೊ ಆದಷ್ಟು ಆ ಒಂದು ವಿಡಿಯೋನ ನೋಡಿ ಅಡ್ಮಿಟ್ ಕಾರ್ಡ್ ಒಂದು ಡೈರೆಕ್ಟ್ ಲಿಂಕ್ನ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಅಡ್ಮಿಟ್ ಕಾರ್ಡ್ ಕೂಡ ಡೌನ್ಲೋಡ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಚೆಸ್ಕಾಮ್ ಚಾಮುಂಡೇಶ್ವರಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದರೆ ನಿಮ್ಮ ಒಂದು ಫಿಸಿಕಲ್ ಬಂದ್ಬಿಟ್ಟು ಮೈಸೂರು ಒಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ನಡೆಯುತ್ತೆ ಸ್ನೇಹಿತರೆ. ಓಕೆ, 12ನೇ ತಾರೀಕಿಂದ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗುತ್ತೆ. 6 ದಿನಗಳ ಕಾಲ ನಿಮ್ಮದು ಒಂದು ಚಾಮುಂಡೇಶ್ವರಿ ಒಂದು ಫಿಸಿಕಲ್ ಕೂಡ ನಡೆಯುತ್ತೆ ಸ್ನೇಹಿತರೆ. ಓಕೆ, ಇವತ್ತಿನ ಒಂದು ಬೆಳಗಾವಿಯಲ್ಲಿ ಯಾವ ರೀತಿ ಒಂದು ವಿದ್ಯಾರ್ಥಿಗಳು ರನ್ನಿಂಗ್ನ ಮಾಡಿದರು ಕಂಪ್ಲೀಟ್ ಆಗಿರೋಂಥ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಜಸ್ಟ್ ಒಂದು ನಿಮಿಷ, ಒಂದು 2-3 ನಿಮಿಷ ಟೈಮ್ನ ಕೊಟ್ಟು ಈ ಒಂದು ವಿಡಿಯೋನ ನೋಡಿದರೆ ಓಕೆ ನೋಡ್ಬೋದು. ಇವಾಗ ನಾನು ಪಕ್ಕದಲ್ಲಿ ಒಂದು ವಿಡಿಯೋನ ಹಾಕ್ತೀನಿ. ಓಕೆ, ಅಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಒಂದು ರನ್ನಿಂಗ್ ಮಾಡಿದರು, 800 ಮೀಟ್ರ್ ಯಾವ ರೀತಿ ಓಡ್ತಾರೆ ಮತ್ತು 100 ಮೀಟ್ರ್ ಯಾವ ರೀತಿ ಓಡ್ತಾರೆ, ಸ್ಕಿಪ್ಪಿಂಗ್ ಯಾವ ರೀತಿ ಮಾಡ್ತಾರೆ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. ಓಕೆ, ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆ ಬರುವಂಥ ಪ್ರತಿಯೊಂದು ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಎಸ್ಕಾಮ್ ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಇವಾಗ ಕಂಪ್ಲೀಟ್ ಆಗಿರುವಂಥ ವಿಡಿಯೋನ ನೋಡಿ ಸ್ನೇಹಿತರೆ. ಓಕೆ, ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದು 100 ಮೀಟರ್ ಸ್ಪ್ರಿಂಟ್ನ ಹಾಕ್ತಾ ಇದ್ದಾರೆ. ನೋಡ್ಬೋದು ಮೂರೇ ಜನ ಓಡ್ತಾ ಇದ್ದಾರೆ. ಅಲ್ಲಿ ಜಾಸ್ತಿ ಕಾಂಪಿಟೇಷನ್ ಇಲ್ಲ ಮತ್ತು ತುಂಬ ಜನ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪಾಸ್ ಆಗ್ತಾ ಇದ್ದಾರೆ, ಯಾರೂ ಕೂಡ ಫೇಲ್ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಯಾರೆಲ್ಲ ಒಂದು ರನ್ನಿಂಗ್ನ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್ ಎಲ್ಲರೂ ಪಾಸ್ ಆಗ್ತಾ ಇದ್ದಾರೆ ಸ್ನೇಹಿತರೆ. ಆದಷ್ಟು 100 ಮೀಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ನೋಡ್ಬೋದು 800 ಮೀಟರ್ ಯಾರೆಲ್ಲ ಒಂದು ಸೆಲೆಕ್ಟ್ ಮಾಡಿದ್ದಾರೆ. 800 ಮೀಟರ್ದು ರನ್ನಿಂಗ್ ಯಾವ ರೀತಿ ಒಂದು ಟ್ರ್ಯಾಕ್ ಇದೆ, ಟ್ರ್ಯಾಕ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ಬೆಳಗಾವಿಯಲ್ಲಿ ಏನೊಂದು ಫಿಸಿಕಲ್ ನಡೀತಾ ಇದೆ, ಟ್ರ್ಯಾಕ್ ಅಂತೂ ಸಖತ್ತಾಗಿದೆ. ಆಲ್ಮೋಸ್ಟ್ ತುಂಬ ಜನ ಇಲ್ಲಿ ಫೇಲೇ ಆಗ್ತಾ ಇಲ್ಲ, ಎಲ್ಲರೂ ಕೂಡ ಪಾಸ್ ಆಗ್ತಾ ಇದ್ದಾರೆ. ಇನ್ನು ಫೈನಲ್ ಮೆರಿಟ್ ಲಿಸ್ಟಲ್ಲಿ ನೋಡ್ಬೋದು ಯಾರ್ಯಾರೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿತ್ತು ಅಂಥವ್ರದ್ದೆಲ್ಲ ಒಂದು ಫೈನಲ್ ಆಗಿ ಸೆಲೆಕ್ಟ್ ಕೂಡ ಆಗ್ತಾರೆ ಸ್ನೇಹಿತರೆ. ಆದಷ್ಟು ಫಿಸಿಕಲ್ ಇನ್ನೂ ಯಾರ್ಯಾರೆಲ್ಲ ಟೈಮ್ ಇದೆ, ಇನ್ನೂ ನಾಳೆ ನಾಡಿದ್ದು ಯಾರ್ಯಾರೆಲ್ಲ ಒಂದು ಫಿಸಿಕಲ್ ಇದೆ, ಸೊ ಪ್ರತಿಯೊಬ್ಬರು ಕೂಡ ಸ್ವಲ್ಪ ಎಫರ್ಟ್ ಹಾಕಿ ಪ್ರತಿಯೊಬ್ಬರು ಕೂಡ ಒಂದು ಫಿಸಿಕಲ್ನ ಪಾಸ್ ಆಗಿ ಸ್ನೇಹಿತರೆ. ಓಕೆ, ಇನ್ನು ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್ದು ಅಡ್ಮಿಟ್ ಕಾರ್ಡ್ ಕೂಡ ಡೌನ್ಲೋಡ್ ಆಗುತ್ತೆ. ಏನೇನು ನೆಕ್ಸ್ಟ್ ವೀಕ್ ಅಥವಾ ಅಪ್ಡೇಟ್ ಬರುವಂಥ ಸಾಧ್ಯತೆ ಇದೆ. ಓಕೆ, ಹಾಗೇನಾದರೂ ಅಪ್ಡೇಟ್ ಬಂದರೂ ಕೂಡ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರೆಲ್ಲ ಚಾಮುಂಡೇಶ್ವರಿ ಒಂದು ಫಿಸಿಕಲ್ ಒಂದು ಅಡ್ಮಿಟ್ ಕಾರ್ಡ್ ಇನ್ನೂ ಯಾರೆಲ್ಲ ಡೌನ್ಲೋಡ್ನ ಮಾಡ್ಕೊಂಡಿಲ್ಲ, ಸೊ ನಿನ್ನೆ ಒಂದು ವಿಡಿಯೋದ ಕೆಳಗಡೆ ಲಿಂಕ್ನ ಹಾಕಿದೆ. ಸೊ ಪ್ರತಿಯೊಬ್ಬರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಡ್ಮಿಟ್ ಕಾರ್ಡ್ ಕೂಡ ಡೌನ್ಲೋಡ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಹಂಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಪ್ರತಿದಿನ. ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಂತು ಬಿಜಾಪುರ ಅಂತ ಕ್ಲಿಕ್ ಮಾಡಿದರೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಪ್ರತಿಯೊಂದು ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.